Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವೀಡಿಯೋಸ್ ಹಾಕಿ. ಸೊ ಇವತ್ತೊಂದು ವೀಡಿಯೋ ಹಾಕೋಣ ಅಂತ ಅಂದ್ಬಿಟ್ಟು ವೀಡಿಯೋನ ಎಡಿಟ್ ಮಾಡಿ ಹಾಕಿದ್ದೀನಿ.
ಮುಂದಕ್ಕೆ ಮನೆಗೆ ಹೋಯ್ತವನೆ.
ಟೈಮೇ ಆಗಲ್ಲ ಫ್ರೆಂಡ್ಸ್, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತಿನ ನನ್ನ ರೊಟೀನ್ ಬಂದು ಬೆಳಗ್ಗೆನೇ ಎದ್ದು ಮಕ್ಳುಗಳಿಗೆ ನಾಷ್ಟಕ್ಕೆ ಅಂತ ಅಂದ್ಬಿಟ್ಟು ಚಪಾತಿ ಮತ್ತು ಕ್ಯಾರೆಟ್, ಬೀಟ್ರೋಟ್ ಮತ್ತು ಬೆಂಡೆಕಾಯಿ ಹಾಕಿ ಪಲ್ಯ ಮಾಡಿದ್ದೀನಿ. ನಾನಿವತ್ತು ಜಮೀನು ಹತ್ರ ಹೋಗ್ತಾಯಿದ್ದೀನಿ. ಬೆಳಗ್ಗೆ ಇವತ್ತು ಬೇಗ ಜಮೀನು ಹತ್ರ ಅಮ್ಮ ಹೋಗ್ತಿದ್ರು. ನಾನು ನಿಧಾನವಾಗಿ ಅಡುಗೆ ಗಿಡಿಗೆ ಮಾಡಿಕೊಂಡು ಮಕ್ಳಿಗೆಲ್ಲ ಮಾಡಿಟ್ಬಿಟ್ಟು ಆಮೇಲೆ ಹೋಗ್ತಿದ್ದೆ. ನಮ್ಮ ತಂದೆಗೆ ಹುಷಾರಿಲ್ಲ, ಅದರಿಂದ ಇವತ್ತು ಬೆಳಗ್ಗೆ ನಾನೇ ಹೋಗ್ತಾಯಿದ್ದೀನಿ. ಮನೆ ಹತ್ರ ಒಬ್ಬರು ಇರಬೇಕಲ್ಲ, ಹೆಂಗಿದ್ರು ನಮ್ಮ ತಂದೆ ನೋಡ್ಕೊಳ್ಳೋಕ್ಕೆ. ಸೊ ಹಾಗಾಗಿ ನಾನು ಮಕ್ಕಳು ಲಂಚ್ಗೆ ಮತ್ತು ಬಾಕ್ಸ್ಗೆ ಚಪಾತಿಯನ್ನು ರೆಡಿ ಮಾಡಿಟ್ಬಿಟ್ಟು ನಾವು ಕೂಡ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಜಮೀನು ಹತ್ರ ಇವಾಗ ಟೀ ತೊಗೊಂಡು ಹೋಗ್ತಾಯಿದ್ದೀನಿ. ಜಮೀನು ಹತ್ರ ಏನು ಕೆಲಸಪ್ಪ ಅಂತಂದರೆ ಮೆಣಸಿನ್ಕಾಯಿ ಕುಯ್ಯೋದು ಉಳ್ಕೊಬಿಟ್ಟೈತೆ. ಇದ್ರ ಹಿಂದಿನ ದಿನ ಒಂದು ಹದಿನೇಳರಿಂದ ಹದಿನೆಂಟು ಜನ ಬಂದಿದ್ದರು. ಕುಯ್ದ್ವಿ, ಅರ್ಧ ಕುಯ್ದಿದ್ದೀವಿ, ಇನ್ನೂ ಅರ್ಧ ಉಳ್ಕೊಂಡೈತೆ. ಸೊ ಹಾಗಾಗಿ ಇವಾಗ ಇನ್ನೂ ಇವತ್ತು ಒಂದು ಇಪ್ಪತ್ತು ಜನ ಬರ್ತಾರೆ. ಮಿಕ್ಕೊಂಡಿರೋ ಅಂಥ ಮೆಣಸಿನ್ಕಾಯಿನ ಕುಯ್ಬೇಕು. ಸೊ ಹಾಗಾಗಿ ನಾವು ಇಲ್ಲಿ ಜಮೀನು ಹತ್ರ ಬಂದಿದ್ದೀವಿ. ನಿನ್ನೆ ಇಪ್ ಮೂವತ್ತ ಐದು ರೂಪಾಯಿ ಇತ್ತು ರೇಟು. ಸೊ ಇವತ್ತು ಬರೀ ಮೂವತ್ತು ರೂಪಾಯಿ ಫ್ರೆಂಡ್ಸ್. ಒಂದೇ ದಿನಕ್ಕೆ ಐದು ರೂಪಾಯಿ ಇಲ್ಲ, ಅದರಲ್ಲೂ ಕಮಿಷನ್ ಬೇರೆ ಹಿಡಿತಾರೆ. ಮೂವತ್ತರಿಂದ ನಲ್ವತ್ತು ರೂಪಾಯಿ ಇದ್ದಾಗ ನಾಲ್ಕು ರೂಪಾಯಿ ಐದು ರೂಪಾಯಿ ಕಮಿಷನ್ ಹಿಡಿತಾರೆ. ಇಲ್ಲ ಮಾಮೂಲಿ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಇದ್ದಾಗ ಒಂದು ಮೂರು ರೂಪಾಯಿ ಕಮಿಷನ್ ಹಿಡ್ಕೋತಾರೆ. ಮೆಣಸಿನ್ಕಾಯಿ ಸುರಿಸ್ಕೊಂಡು ಹೊರೋಕೆ ಅಂತ ಅಂದ್ಬಿಟ್ಟು ಗಂಡಾಳುಗಳಿಗೆ ಹೇಳಿದ್ವಿ ಫ್ರೆಂಡ್ಸ್. ಅವರು ಬಂದಿಲ್ಲ, ಕೈ ಕೊಟ್ಬಿಟ್ರು. ಸೊ ಹಾಗಾಗಿ ಇನ್ನೊಬ್ರ ಜೊತೆಗೆ ನಾನು ಕೂಡ ಮೆಣಸಿನ್ಕಾಯಿನ ಸುರಿಸ್ಕೊಂಡು ಹೊತ್ಕೊಂಡೋಗಿ ಮೂಟೆಗೆ ಅಲ್ಲಿ ಲಾಟ್ ಕಟ್ಟಿ ಸುರ್ಕೋಬೇಕು. ನಮ್ಮನೆ ಕೆಲ್ಸಕ್ಕೆ ಬರೋರು ಹೆಂಗೆ ಅಂತಂದರೆ ಎಂಟು ಗಂಟೆಗೆಲ್ಲ ಬರ್ತಾರೆ ಫ್ರೆಂಡ್ಸ್. ಕೆಲ್ಸಕ್ಕೆ ಬರ್ತೀವಿ ಅಂತ ಅಂದಮೇಲೆ ಒಂದು ಏಳು ಗಂಟೆ ಅಷ್ಟರಲ್ಲಿ ಜಮೀನು ಹತ್ರ ಇರಬೇಕು. ಅವ್ರು ಹಂಗಲ್ಲ, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ, ಆಮೇಲೆ ಅದು ಅವ್ರುಗಳಿಗೆ ಮೇಸ್ತ್ರಿ ಅಂತ ಒಬ್ರು ಇರ್ತಾರೆ, ಅವರು ಹೋಗಿ ಬೇಗ ಆಳುಗಳನ್ನ ಏಳಿಸಿ ಕರೆಯೋದಿಲ್ಲ. ಸೊ ಹಾಗಾಗಿ ಎಲ್ಲರೂ ಎಂಟು ಗಂಟೆಲಿ ಬರ್ತಿದ್ದಾರೆ ಮೆಣಸಿನ್ಕಾಯಿ ಕುಯ್ಯೋಕ್ಕೆ. ನನಗಂತೂ ತುಂಬ ಕೋಪನೇ ಬಂದುಬಿಟ್ಟಿತ್ತು. ಯಾಕೆಂತಂದರೆ ಅವರು ಕೈ ಬಿಟ್ಬಿಟ್ಟು ಹೋಗೋಕ್ಕೆ ಎರಡು ಗಂಟೆ ಕರೆಕ್ಟಾಗಿ ಎರಡು ಗಂಟೆ ಆಗೋದನ್ನೇ ಕಾಯ್ತಾರೆ ಫ್ರೆಂಡ್ಸ್ ಅವ್ರು ಹೋಗೋದಾದರೆ. ನಮ್ಗೆ ಜಮೀನು ಹತ್ರ ಬರೋದಾದರೆ ಎಂಟು ಗಂಟೆ, ಎಂಟೂವರೆ, ಏಳುವರೆ ಈ ಥರ ಎಲ್ಲ ಬರ್ತಾರೆ. ಹಂಗೂ ರೇಗ್ದೆ, ಇನ್ನೊಂದು ಗಂಟೆ ಬಿಟ್ಕೊಂಡು ಬಂದಿದ್ರೆ ಆಗ್ತಿತ್ತಿಲ್ವಾ, ಒಮ್ಮೆಗೆ ಊಟ ನಾಷ್ಟ ಎಲ್ಲ ಮುಗಿಸ್ಕೊಂಡು ಒಂಬತ್ತು ಗಂಟೆ ಆಳು ಬಂದಿದ್ದರೆ ಇನ್ನೂ ನಮಗೂ ಈಸಿ ಆಯ್ತಿತ್ತು ಅಂತ ಅವ್ರ ಜೊತೆ ರೇಗಾಡಿದೆ, ಲೇಟಾಗಿ ಬಂದ್ರಲ್ಲ ಅಂತ ಅಂದ್ಬಿಟ್ಟು. ರೇಗಾಡಿದ್ರು ಏನೂ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಅವರು ಡೈಲಿ ಬರೋರು. ಕೋಪ ಬಂದಾಗ ಒಂದು ಸ್ವಲ್ಪ ರೇಗ್ತೀವಿ ಅಷ್ಟೇ, ಆಮೇಲೆ ಮಾಮೂಲಿ ನಾರ್ಮಲ್ಲು. ಅದರಲ್ಲೂ ಕೆಲ್ಸಕ್ಕೆ ಬಂದಾಗ ಯಾವ ಥರ ಅಂತಂದರೆ ಅವರು ಕೆಲಸ ಮಾಡೋದು ಬಿಟ್ಬಿಟ್ಟು ಹರಟೆ ಬೇರೆ ಹೊಡಿತಾ ಕೂತ್ಕೋತಾರೆ ಫ್ರೆಂಡ್ಸ್. ಮುಂದೆ ವೀಡಿಯೋದಲ್ಲಿ ನೀವೇ ನೋಡ್ತಿದ್ದೀರಿ, ಅದರಲ್ಲಿ ತಲೆ ಬಾಚೋರು ಕೇಳಿರೋ, ಮತ್ತು ವೀಳ್ಯದೆಲೆ ಹಾಕ್ಕೊಂಡು ಅಕ್ಕಪಕ್ಕದ ಮನೆಯದು, ಮತ್ತು ಅವ್ರ ಮನೆ ವಿಚಾರ ಇವ್ರ ಮನೆ ವಿಚಾರ ಮಾತಾಡೋರು ಕೇಳ್ತಿರೋ, ಇಲ್ಲ ಏನಪ್ಪ ಅಂತಂದರೆ ಕೈಯಲ್ಲಿ ಮುಳ್ಳು ಚುಚ್ಕೊಂಡೈತೆ ಮುಳ್ಳು ಬಕ್ಕೊಡು ಅಂತ ಅನ್ನೋರನ್ನ ಕೇಳ್ತಿರೋ. ಅಯ್ಯೋ, ಲೇಬರ್ ಕೈಲಿ ಕೆಲಸ ಮಾಡಿಸೋಷ್ಟರಲ್ಲಿ ಸಾಕು ಸಾಕಾಗೋಯ್ತದೆ ನಮಗೆ. ನಾವು ನೆನ್ನೆ ಬಂದಿರಲ್ಲ ಅವರೇ ಬನ್ನಿ ಅಂತ ಅಂತ ಹೇಳಿದ್ವಿ. ಒಂದು ಹದಿನೆಂಟರಿಂದ ಒಂದು ಹದಿನಾರು ಹದಿನೇಳು ಜನ ಬಂದಿದ್ದರು. ಸೊ ಇವತ್ತು ಮೂರು ಜನ ಎಕ್ಸ್ಟ್ರಾ ಬಂದಿದ್ದಾರೆ. ಒಟ್ಟು ನಾವು ಕೂಡ ಎಲ್ಲ ಸೇರಿ ಇಪ್ಪತ್ತ್ಮೂರು ಜನ. ಒಂದು ಸಲ ಮೆಣಸಿನ್ಕಾಯಿ ಕುಯ್ಸ್ಬೇಕು ಅಂತಂದರೆ ಇಷ್ಟೇ ಹಾಳಾಗುತ್ತೆ ಫ್ರೆಂಡ್ಸ್.
ನಾವು ಇವ್ರಿಗೆ ಅಮೌಂಟ್ ಕೊಡೋದಕ್ಕೆ ಆಮೇಲೆ ಸಂಜೆವರೆಗೂ ಕೆಲಸ ಮಾಡೋದಿಲ್ಲ ಇವರು. ಎಷ್ಟು ಅಂತಂದರೆ ಎರಡು ಗಂಟೆವರೆಗೂ ಮಾಡ್ಬಿಟ್ಟು ಹೋಗ್ತಾರೆ ಅಷ್ಟೇ, ಅದ್ರ ಮ್ಯಾಲಿಂದ ಹೆಚ್ಚಾಗೂ ಮಾಡೋದಿಲ್ಲ. ಸೊ ಏನಪ್ಪ ಮಾಡೋದು, ಜಮೀನು ಮಾಡಿಕೊಂಡು ನಾವೇ ಮಾಡ್ತೀವಿ ಅಂದರೆ ಆಗಲ್ಲ. ಕೆಲಸ ಕೆಲಸಕ್ಕೆ ಲೇಬರ್ನ ಕರೀಲೇಬೇಕು. ಆಮೇಲೆ ಬರ್ತಿದ್ದಂಗೆ ಮಾತ್ರ ಟೀ ಇರಬೇಕು ಫ್ರೆಂಡ್ಸ್ ಇವರಿಗೆ, ಯಾವ್ದು ಹೆಂಗಾದ್ರೂ ಆಗಲಿ. ಅವರು ಕೆಲ್ ಇನ್ನೂ ಕೆಲಸ ಮಾಡೋಕ್ಕೆ ಕೈನೇ ಹಾಕಿರಲ್ಲ, ಬಂದು ಬೋಸಿ ಬಕೆಟು ಮಾಡ್ತಿದ್ದಂಗೆ ಟೀ ಬೇಕು ಅಂತ ಮಾತ್ರ ಕೇಳ್ತಾರೆ. ಅಷ್ಟ್ರಲ್ಲಿ ನಾವು ಟೀನೂ ಜೋಡಿಸ್ಕೊಂಡು ಹೋಗ್ಬೇಕು. ಇವಾಗ ಇಲ್ಲೊಂದು ಇಪ್ಪತ್ತು ಜನ ಇದ್ದಾರೆ, ಎಲ್ರಿಗೂ ಈಗ ನಮ್ಮ ಮನೆಯವ್ರು ಟೀ ಬಿಟ್ಟು ಕೊಡ್ತಾವ್ರೆ.
ಯಾರು ನಾಗಮ್ಮ ಕುಡಿತದ?
ಫೋಟೋ ತಕೋ, ನಾಗಮ್ಮ ಕುಡಿಯೋದು ಫೋಟೋ ತಕೋ.
ಇವ್ರನ್ನ ಹಿಡಿಬೇಕು.
ಟೀ ಎಲ್ಲ ಟೀ ಬಾಯಿಗೆ ತುಟಿ ತಗೊಂಡ್ ಮಡಿಕಂದ್ರೆ ಹಾಕ್ ತಕೊಳ್ಳಿ. ತಡಿ, ನಾನು ಮಡಿಕತ್ತೀನಿ.
ಎಲ್ಲರೂ ಕಾಣ್ತಾ ಇದ್ದೀರಿ ಕತೆ.
ತಕಂದಾರ ಸಾಲ ಕುಣ್ಸ್ಬಿಟ್ಟು ತಕೋಬೇಕು. ಏನ್ ಬಾಯ್ ಬಡಿತಾ ಇದೆಯಲ್ಲ ಅಮ್ಮ ಅಂತಾರೆ ಅಂತ. ಕಾಪಿ ಕುಡಿಯೋದು ಹೊಡಿತಾ ಇರೋದು ಸ್ವಲ್ಪ ಎಲ್ರುನುವೆ. ಕಾಳಿನ ನಾಗರಾಜಣ್ಣನ ಹೊಡ್ಕೊ.
ದೊಡ್ಡಲ್ಲಿ ಒಸಿ ಇದ್ದು, ಉಂಡ್ವಾಡಿಲಿ ಒಸಿ ಇದ್ದು, ಒಂದು ಅರ್ಧ ಚೀಲ ತಗೊಬಂದಿದ್ದು.
ಅದಕ್ಕೆ ಹೋಯ್ತೇನೆ ನಾನು.
ಕೈಲಾರು ಪರದಾಡ್ತಿದ್ದಲ್ಲ.
ಎಲ್ಲಿ ಗೊತ್ತಾ? ಇಲ್ಲಿ ಎಲ್ಲಿ ಸಿಕ್ಕಿತ್ತು ಗೊತ್ತಲೇ? ಕೆರೆ ಇರುತ್ತವ. ಈ ಸಣ್ಣನಳಿಯ ಅಡ್ಡಳ ಆ ನೀರ್ ಹರಿತದಲ್ಲ, ಅಲ್ಲಿ ನಮ್ಮೊಟ್ಟಿಗೆ ನಾವು ಬರ್ತಾ ಇದ್ದೋ. ಆಗ ಅವರೇ ಪಟ್ಟೆ ಮಾಡ್ಬಿಟ್ಟು ನಿಲ್ಲಿಸಿದ್ರು ಹೋಗ್ಳೆ ಅಂತ.
ಜಡೆ ಪಡೆ ಅಣ್ಕೊಂಡು ಎಲೆ ಗಿಲೆ ಹಾಕೊಂಡು
ಎಲ್ಲ ಎಲ್ಲ ಮಗ ಹೆಂಗ್ ಕಾಣ್ತಾ
ಎಲ್ಲಾನು ಕ್ಯಾಮ್ರಾ ಕಳಿಸ್ತಾವೆ ಕಣವ.
ಅದು ಬೇರೆ ಎಲ್ಲ ಅನ್ನು.
ಎಲ್ಲವ ಎಲ್ಲವ.
ಇದು ನಾವು ಮೆಣಸಿನ್ಕಾಯಿ ಕುಯ್ಸ್ತಾ ಇರೋದು, ಇದು ನಾಲ್ಕನೇ ಕುಯ್ಲು. ಮೊದಲು ಮೂರು ಕುಯ್ಲು ಕುಯ್ಸಿದ್ದೀವಿ, ಇದು ಬಂದು ನಾಲ್ಕನೇ ಕುಯ್ಲು. ಇನ್ನೂ ಗಿಡ ಚಿಗುರ್ತಾ ಇದೆ. ಮತ್ತು ಔಷಧಿ ಅದಕ್ಕೆ ಏನೇನು ಬೇಕು ಮೆಡಿಸನು ಎಲ್ಲನೂ ನಮ್ಮ ಯಜಮಾನ್ರು ಅವಾಗಿಂದ ಅವಾಗಲೇ ಸಿಂಪಡಣೆ ಮಾಡ್ತಾರೆ, ಅದು ಹಾಳಾಗಕ್ಕೆ ಕೊಟ್ಟಿಲ್ಲ. ಒಬ್ಬೊಬ್ಬರು ಎರಡರಿಂದ ಮೂರು ಕುಯ್ಲು ಕುಯ್ತಿದಂಗೆ ಗಿಡ ಎಲ್ಲ ಉದುರೋಗುತ್ತೆ, ಸೊಪ್ಪು ಗಿಡದಲ್ಲಿರೋದೆಲ್ಲ ಉದುರೋಗಿ ಎಲ್ಲ ಇದಾಗುತ್ತೆ. ನಮ್ಮದು ಇನ್ನೂ ಚಿಗುರ್ತೈತೆ ಫ್ರೆಂಡ್ಸ್. ಕಾಯಿ ಕುಯ್ದು ಕುಯ್ದ ಮೇಲೂ ಕೂಡ ಚಿಗುರಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗಾಗಿ ಲೇಬರ್ನ ಕರ್ಕೊಂಡು ಕಳೆ ಕೀಳ್ಸ್ಕೊಂಡು ಔಷಧಿ ಮತ್ತು ನೀರು ಗೊಬ್ಬರ ಈ ಥರ ಕೊಟ್ಕೊಂಡ್ರೆ ಇನ್ನೂ ಒಂದೆರಡು ಕುಯ್ಲು ಕುಯ್ಬೋದು, ಅಷ್ಟು ಚೆನ್ನಾಗಿದೆ ಗಿಡ. ನೋಡಿ ಇವಾಗ ಎಲ್ಲರೂ ಕೂಡ ಊಟ ಮಾಡಾಯಿತು. ಊಟ ಮಾಡಿಬಿಟ್ಟು ಎಲ್ಲ ಸೊಪ್ಪು ಸೊಪ್ಪು ಕುಯ್ಯೋಕ್ಕೂ ನಿಂತವ್ರೆ. ತಡಿ ಊಟ ಮಾಡಾಯಿತು, ಇನ್ನೇನು ಹೋಗಿ ಪುನಃ ಮೆಣಸಿನ್ಕಾಯಿ ಕುಯ್ಯೋಕೆ ಸ್ಟಾರ್ಟ್ ಮಾಡೋಣ ಅಂತ ಅನ್ನಿಲ್ಲ ಫ್ರೆಂಡ್ಸ್. ಎಲ್ಲರೂ ಕೂಡ ಸೊಪ್ಪು ಸೋಸೋದು, ಸೊಪ್ಪು ಕುಯ್ಯೋದು ಈ ಥರ ಮಾಡ್ಕೊಂಡು ಕೂತಿದ್ರು. ಇವಾಗ ಎಲ್ರದ್ದು ಊಟ ಆಯಿತು. ನಿನ್ನೆ ಕೂಡ ಊಟ ತುಂಬ ಮಿಕ್ಕೊಂಡಿತ್ತು, ಇನ್ನೂ ಒಂದು ಎರಡು ಮೂರು ಜನಕ್ಕಾಗಷ್ಟು. ನಮ್ಮ ಕೆಲಸ ಮಾಡೋಕ್ಕೂ ಬರ್ತಾರಲ್ಲ ಅವ್ರನ್ನೇ ತಗೊಂಡೋಗಿ ಅಂತ ಹೇಳಿದ್ವಿ, ಆದರೆ ಅವ್ರು ತಗೊಂಡೋಗಿರಲಿಲ್ಲ, ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟಿದ್ರು. ಇರಲಿ ಮನೆಗೆ ತಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹಂಗೆ ಇಟ್ಟಿದ್ವಿ ಫ್ರೆಂಡ್ಸ್. ಮೆಣಸಿನ್ಕಾಯಿ ತಗೊಂಡೋಗಕ್ಕೆ ಬರ್ತಾರಲ್ವ ಅವರು ಹುಡುಗರುಗಳೇ ಮೆ ಊಟನ ಊಟ ಮಾಡಿಕೊಂಡ್ರು ನೆನ್ನೆ ದಿನ. ಅವ್ರು ಹೇಳಿದ್ರು, ಅಣ್ಣ ನಾಳೆ ಬರುವಾಗಲೂ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡು ಬನ್ನಿ, ಉಳ್ಕೊಂಡ್ರೆ ನಾವು ತಿನ್ಕೊಂಡು ಹೋಗ್ತೀವಿ ಅಂತ ಅಂತ ಅಂದ್ಬಿಟ್ಟು. ನಾವು ಉಳ್ಕೊಳ್ಳೋ ಥರನೇ ತಂದಿದ್ವಿ, ಬಂದರೆ ಊಟ ಮಾಡ್ಕೋತಾರೆ ಮೆಣಸಿನ್ಕಾಯಿ ತುಂಬಕ್ಕೆ ಬರೋ ಹುಡುಗರು ಅಂತ ಅಂದ್ಬಿಟ್ಟು. ಆದರೆ ಅವರು ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಮ್ಮ ಹೊಲದ ಪಕ್ಕ ಮನೆ ಇತ್ತು, ಅವ್ರಿಗೆ ಕೊಟ್ಬಿಟ್ಟು ಹೋದ್ವಿ. ಎಲ್ಲರೂ ಊಟ ಮುಗಿಸಿ ಮೆಣಸಿನ್ಕಾಯಿ ಕುಯ್ಯೋಕ್ಕೆ ಅಂತ ಹೋದರು. ನಾನು ಇನ್ನೂ ಊಟ ಮಾಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಇನ್ನೊಂದು ಜಮೀನು ಹತ್ರ ನೀರು ಆನ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೋಗ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಯಜಮಾನ್ರ ಕೈಲಿ ಒಂದು ವೀಡಿಯೋ ಮಾಡಿಸ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಔಷಧಿ ಅವ್ರು ಬಂದು ಸಿಕ್ಕಾಕೊಬಿಟ್ರು. ಏನಪ್ಪ ಅಂತಂದರೆ ನಾವು ಕೇಳಿದಾಗ ಇಂಥ ಮೆಡಿಸನ್ನ ಹೊಡೀರಿ, ಇಂಥ ಔಷಧಿ ಹಾಕಿ, ಇಂಥ ಔಷಧಿ ಸಿಂಪಡಣೆ ಮಾಡಿ ಅಂತ ಹೇಳ್ತಾರೆ ಅಲ್ವಾ. ಸೊ ಹಾಗಾಗಿ ಅವರು ಫ್ರೀಯಾಗಿ ಈ ವೀಡಿಯೋಗಳನ್ನ ಮಾಡಿಸ್ಕೊಂಡು ಹೋಗ್ತಾರೆ ಈ ಥರ ರೈತರ ಹತ್ರ. ನಮ್ಮ ಯಜಮಾನ್ರೆ ಸುಮಾರು ಒಂದು ಎರಡು ಮೂರು ವೀಡಿಯೋ ಮಾಡಿ ಕಳಿಸಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಫ್ರೀ ಪ್ರಮೋಷನ್ ವೀಡಿಯೋ ಅದು ಅಂತ ಅನ್ಕೋಬೋದು. ಅವ್ರ ಔಷಧಿ ಸೇಲ್ ಆಗಲಿಕ್ಕೆ ನಮ್ಮ ಕೈಲಿ ವೀಡಿಯೋ ಮಾಡಿಸ್ಕೊಂಡು ಹೊಂಟ್ರು. ಸೊ ಇವಾಗ ಮೆಣಸಿನ್ಕಾಯಿ ಎಲ್ಲ ಕುಯ್ದಾಗಿದೆ. ಇವತ್ತು ಒಂದು ಇಪ್ಪತ್ತ್ಮೂರು ಚೀಲ ಮೆಣಸಿನ್ಕಾಯಿ ಸಿಕ್ಕಿದ್ದಾವೆ. ನಿನ್ನೆ ಬಂದು ಹತ್ತೊಂಬತ್ತು ಚೀಲ ಮೆಣಸಿನ್ಕಾಯಿ ಸಿಕ್ಕಿದ್ವು ಅಷ್ಟೇ. ಇವಾಗ ಎಲ್ಲರೂ ಕೂಡ ಮೆಣಸಿನ್ಕಾಯಿ ಕೂದ್ಬಿಟ್ಟು ದುಡ್ಡು ಇಸ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಅಲ್ಲೇ ಕೂತಿದ್ದಾರೆ. ಜನ ಜಾಸ್ತಿ ಇದ್ರಲ್ಲ ಫ್ರೆಂಡ್ಸ್, ಹಾಗಾಗಿ ದುಡ್ಡು ಕೊಡೋಕ್ಕೆ ಕನ್ಫ್ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲೇ ಕೊಟ್ಟು ಕಳಿಸ್ದ್ವಿ ಅವ್ರಿಗೆ. ಎಲ್ಲನೂ ಕೂದು ಲಾಟ್ ಹಾಕ್ಬಿಟ್ಟು ಆಮೇಲಿಂದ ಫೋನ್ ಮಾಡಿದ್ವಿ ಮೆಣಸಿನ್ಕಾಯಿ ತೊಗೊಂಡು ಹೋಗೋರಿಗೆ. ಅವರು ಇಲ್ಲ ಅಣ್ಣ, ನಾವೆಲ್ಲೋ ಬೇರೆ ಕಡೆ ಹೋಗಿದ್ವಿ, ವ್ಯಾನ್ ಫುಲ್ ಭರ್ತಿ ಆಗ್ಬಿಟ್ಟೈತೆ, ಅದನ್ನ ತೆಗ್ದು ಕೊಟ್ಬಿಟ್ಟು ಆಮೇಲಿಂದ ಬಂದು ತುಂಬ್ಕೊಂಡು ಹೋಗ್ತೀವಿ, ಲೇಟಾಗುತ್ತೆ ಬರೋದು ಅಂದರು. ಸೊ ಅಲ್ಲಿ ಕೂತ್ಕೊಂಡು ಏನು ಮಾಡೋದು ಅಂತ ಅಂದ್ಬಿಟ್ಟು ನಾವು ಮನೆಗೆ ಬಂದುಬಿಟ್ವಿ. ನಾನು ಪೂಜೆ ಗೀಜೆ ಸ್ನಾನ ಮುಗಿಸಿ ಪೂಜೆ ಗೀಜೆ ಮಾಡಿಸ ಮಾಡೋಷ್ಟರಲ್ಲಿ ನನ್ನ ಮಕ್ಕಳು ಅವ್ರ ಅಪ್ಪಂಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಬಿಟ್ಟು ಕೇಕ್ ಎಲ್ಲ ತಂದಿಟ್ಟಿದ್ರು. ಮತ್ತು ನನ್ನ ಮಗ ಅವ್ರ ಅಪ್ಪಂಗೆ ಗೊತ್ತಿಲ್ಲದೆ ಕೇಕ್ ಎಲ್ಲ ತಂದಿಟ್ಟಿದ್ದ. ಮತ್ತು ನನ್ನ ಮಗಳು ಕೂಡ ಒಂದು ಗಿಫ್ಟ್ ಕೊಡಬೇಕು ಅಂತ ಅಂದ್ಬಿಟ್ಟು ಹೆಲ್ಮೆಟ್ನ ಬುಕ್ ಮಾಡಿದ್ಲು ಫ್ರೆಂಡ್.
ಅಷ್ಟೇ, ಮುಗ್ದೆ ಹೋಯ್ತು.
ಆದರೆ ಪಾಪ ಹೆಲ್ಮೆಟ್ ಬರಲಿಲ್ಲ, ಅದು ಇದ್ದಕ್ಕಿದ್ದಂಗೆ ಕ್ಯಾನ್ಸಲ್ ಆಗೋಗಿತ್ತು. ಆನ್ಲೈನಲ್ಲಿ ಬುಕ್ ಮಾಡಿದ್ಲು. ಇದು ಅವರ ಅಪ್ಪ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ಕೋತಿರೋದು ಫಸ್ಟ್ ಟೈಮು. ಅದು ಮಕ್ಕಳ ಆಸೆಗೋಸ್ಕರ ಅಷ್ಟೇ, ಇದೆಲ್ಲ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಸೊ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.
ಅಯ್ಯೋ, ಅದು ವಿಡಿಯೋ ಆಯ್ತು. ಏನ್ ಸೀಟಕ್ಕೆ? ಹಾ, ಆಯ್ತು.